Hey guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi, good morning, good morning, good morning baby, good morning, good morning. <laughs> ದೇವ್ರ ಕೈ ಮುಗಿ ಬಾ. Why why what happen? ಬಾ, ದೇವ್ರ ಕೈ ಮುಗಿ. ಇಲ್ಲಿ ಮಾಮಿ ಮಾಡು.
ಮಾಡು ಬಾ, ಮಾಮಿ ಮಾಡ್ಬಿಡು ಬಾ, ಮಾಮಿ ಮಾಡ್ಬಿಡು. ಮಾಮಿ ಮಾಡು ಮಾಡು. ಈ ನೀರು ಸ್ವಲ್ಪ ಕಾಯಿಸ್ತೀರ? ನೀರು ಹಿಡಿದು ದೀಪ, ನೀರು ಕಾಯಿಸ್ಕೊಂಡು ಕೊಡ ಸ್ವಲ್ಪ. ಬಿಸಿನೀರು ಕುಡಿಬೇಕು ನಾನು.
ನೆಕ್ಸ್ಟ್ ಡೇ ವ್ಲಾಗ್ ಇದು. ಜಸ್ಟ್ ಇವಾಗ ಎದ್ದಿದ್ದೀನಿ, 8:30 ಆಗಿದೆ ಟೈಮು. ಕೆಳಗಡೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಚಳಿ ಚಳಿ ಚಳಿ. ಇನ್ನೂ ಕೂಡ ಫೇಸ್ ವಾಶ್ ಮಾಡಿಲ್ಲ, ಏನೂ ಇಲ್ಲ. ಸೊ ಜಸ್ಟ್ ನಾನು ಹಾಗೆ ಎದ್ಬಿಟ್ಟು ವ್ಲಾಗ್ನ ಇವತ್ತಿನ ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ. ಸೊ ನನ್ನ ಸ್ಕಿನ್ ಕೇರು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ ಕೂಡ. ಪ್ರಾಡಕ್ಟ್ಸ್ನ ನಾನು ಹೇಗೆ ಯೂಸ್ ಮಾಡ್ತೀನಿ, ಏನು ಎತ್ತ ಅಂತ ಎಲ್ಲ ಹೇಳ್ಬಿಟ್ಟು ನಾನು ತೋರಿಸಿದ್ದೀನಿ. ನನ್ನ ಹೇರ್ ಕೇರ್ ರೊಟೀನ ಕೇಳ್ತಿರ್ತೀರ, ಬಟ್ ಹಾನೆಸ್ಟ್ಲಿ ಹೇಳ್ತೀನಿ, ನನ್ನ ಹೇರ್ ಆಲ್ಮೋಸ್ಟ್ ಒಂದು 50% ಹೇರ್ ಲಾಸ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. 50% ಏನು, ಇನ್ನು 70% ಅಂದರೂ ಏನು ಆಶ್ಚರ್ಯ ಇಲ್ಲ. ತುಂಬ ಲಾಂಗ್ ಇದೆ. ನೀವು ಹೇಗೆ ಮೇಂಟೈನ್ ಮಾಡ್ತೀರಾ? ಇದಿಷ್ಟು ಮಾತ್ರ ನಿಮಗೆ ಗೊತ್ತಾಗ್ತಿದೆ, because I am trying hard to maintain my current hair, ಆಯಿತಾ? ಏನಾಗುತ್ತೆ ಅಂತ ಹೇಳಿದರೆ, ನನ್ನ ಪೋಸ್ಟ್ ಪಾರ್ಟಮಲ್ಲಿ ತುಂಬ ಹೇರ್ ಲಾಸ್ ಆಯಿತು ನನಗೆ. ತುಂಬ ಹಿಂಗಂದರೆ ಇಲ್ಲೆಲ್ಲ ಫುಲ್ಲು ಬೋಡ ಆಗ್ಬಿಟ್ಟಿತ್ತು, ಇಲ್ಲೆಲ್ಲ ಇಲ್ಲೆಲ್ಲ ಕೂದಲೇ ಇರಲಿಲ್ಲ. ಸೊ ಅಷ್ಟು ರೇಂಜಿಗೆ ನನಗೆ ಹೇರ್ ಫಾಲ್ ಆಯಿತು, ಆಯಿತಾ? ಅದು ಎಲ್ಲರಿಗೂ ಆಗುತ್ತೆ ಸಾಮಾನ್ಯವಾಗಿ. ಕೆಲವರಿಗೆ ಮತ್ತೆ ರೀಗ್ರೋತ್ ಆಗುತ್ತೆ, ಕೆಲವರಿಗೆ ರೀಗ್ರೋತ್ ಆಗೋದಿಲ್ಲ. ಸೊ ನನ್ನ ವಿಷಯದಲ್ಲಿ ಏನಾಯಿತು ಅಂದರೆ, ನನಗೆ ಸ್ವಲ್ಪ ಮಟ್ಟಿಗೆ ರೀಗ್ರೋತ್ ಆಯಿತು, ಬಟ್ ಕಂಪ್ಲೀಟಾಗಂತ ನಾನು ಹೇಳೋದಕ್ಕೆ ಹೋಗಲ್ಲ. ಸ್ವಲ್ಪ ಅಷ್ಟೇ ನನಗೆ ಹೇರ್ ರೀಗ್ರೋತ್ ಆಗಿದ್ದು, ಅದೇ ಉಳ್ಕೊಂಡಿರೋದು ಇವಾಗ ಇಷ್ಟು. ಬಟ್ ನನ್ನ ಕೂದಲು ಇನ್ನೂ ತುಂಬ ಡಬಲ್ ಇತ್ತು ಮುಂಚೆ, ಆಯಿತಾ? ಸೊ ನನಗೆ ಏನು ನಿಮ್ಗೆ ಏನು ನಾನು ಸಜೆಷನ್ ಮಾಡಲಿ? Because ಎಲ್ಲ ಟೈಮ್ ಒಂದೇ ಥರ ಇರಲ್ಲ ಅಲ್ವಾ? ಇವಾಗ ಕೆಲವ್ರು ಕಾಲೇಜ್ ಹುಡುಗಿರು ಇರ್ತೀರಾ, ಕೆಲವ್ರು ಇವಾಗ ಮದುವೆ ಆಗಿರೋರು ಇರ್ತೀರಾ, ಕೆಲವೊಬ್ರು PCOD problem, PCOS ಇಂದ ಇರ್ತೀರಾ, ಆಮೇಲೆ ಪೋಸ್ಟ್ ಪಾರ್ಟಮಲ್ಲಿ ಇರ್ತೀರಾ. ಸೊ ಎಲ್ಲರಿಗೂ ಒಂದೇ ಥರ ಹೇರ್ ಕೇರ್ ರೊಟೀನ್ ಆಗೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ವರ್ಕ್ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ವರ್ಕ್ ಆದರೆ ಇನ್ನೊಬ್ರಿಗೆ ಇನ್ನೊಂದು ವರ್ಕ್ ಆಗಲ್ಲ, ಆ ರೀತಿ ಇರುತ್ತೆ. So it depends on the situation. ನೀವು ಏನು ಫೇಸ್ ಮಾಡ್ತಿದ್ದೀರಾ ಅದು ನಿಮಗೇ ಗೊತ್ತಾಗುತ್ತೆ, ಓಕೆನಾ? ಸೊ ಸದ್ಯಕ್ಕೆ ನನ್ನ ಹೇರ್ ಇಷ್ಟಿದೆ.
ನನಗೆ ಗೊತ್ತಿಲ್ಲ ನಾನು ಹೆಂಗೆ ಮೇಂಟೈನ್ ಮಾಡ್ತೀನಿ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಹಾಗಾದರೆ ಶುರು ಮಾಡೋಣ ಬೇಗನೆ. ಮನೇಲಿ ಎಷ್ಟು ಪಿಲ್ಲೋ ಇದ್ರೂ ಸಾಕಾಗೋದಿಲ್ಲ, ಯಾಕಂದರೆ ಪಾಪು ರಾತ್ರಿ ಮಲ್ಕೊಂಡಾಗ ತುಂಬ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಜಂಪ್ ಮಾಡ್ತಾ ಇರ್ತಾಳೆ. ಸೊ ಅದಕ್ಕೆ ಏನು ಮಾಡ್ತೀವಿ, ಎಲ್ಲ ಕಾರ್ನರಲ್ಲೂ ಪಿಲ್ಲೋ ಇಟ್ಬಿಟ್ಟಿದ್ದೀವಿ. ಸೊ <laughs> ಅವಳೆಲ್ಲೂ ಬೀಳಬಾರ್ದು ಅನ್ನೋ ಕಾರಣಕ್ಕೆ. ಮತ್ತು ಸುಮಾರು ಜನ ನೀವು ನಮ್ಮ ಕಿಚನ್ ಮೇಕ್ ಓವರ್ ಆಗಿರೋದು ಎಲ್ಲರೂ ತುಂಬ ಚೆನ್ನಾಗಾಗಿದೆ ಅಂತ ಕೆಲವ್ರು ಹೇಳ್ತಾ ಇದ್ರಿ. ಆಮೇಲೆ ಕೆಲವ್ರಿಗೆ ಏನಂತ ಹೇಳಿದರೆ ಸ್ವಲ್ಪ ಇದು ತುಂಬ ಡಲ್ ಅಥವಾ ಕೆಲವರು ಬ್ರೈಟ್ ಕಲರ್ಸ್ನ ಇಷ್ಟಪಡ್ತಾರಲ್ವ, ಅವ್ರಿಗೆ ಮೇ ಬಿ ಇದಷ್ಟು ಚೆನ್ನಾಗಿ ಇಷ್ಟ ಆಗೋದಿಲ್ಲ ಅಂತ ನನಗೆ ಅನಿಸುತ್ತೆ ಪರ್ಸ್ನಲಾಗೆ. ನನ್ನ ಪರ್ಸ್ನಲ್ ಚಾಯ್ಸ್ ಹೆಂಗೆ ಅಂದರೆ, ನಾನು ಇಷ್ಟಪಡೋದು ಜಾಸ್ತಿ ಲೈಟ್ ಕಲರ್ಸ್ನ. ತುಂಬ ಬೇಜ್ ಕಲರ್ ಬರುತ್ತಲ್ಲ, beige colour, light white colour, ಮತ್ತು ಎಲ್ಲ ಯಾವುದು ಲೈಟ್ ಫ್ಯಾಮಿಲಿಗೆ ಬರುತ್ತೆ ಆ ಕಲರ್ಸ್ಗಳು ನನಗೆ ಯಾವುದೇ ಒಂದು ಇದರಲ್ಲಾದ್ರೂ ತುಂಬ ಇಷ್ಟ. ಬಟ್ ನನ್ನ ಒಂದು ಡ್ರೆಸ್ ನೀವು ನೋಡೋಕೆ ಹೋದರೆ ನಾನು ಯಾವಾಗಲೂ ಸ್ವಲ್ಪ ಬ್ರೈಟ್ ಕಲರ್ನ ಚೂಸ್ ಮಾಡ್ತೀನಿ, because ನನ್ನ ಕಲರ್ಗೆ ನಾನು ಚೂಸ್ ಮಾಡಿಕೊಂಡು ಡ್ರೆಸ್ನ ಆ ಥರ ತೊಗೋತೀನಿ ಅಷ್ಟೇ, ಓಕೆನಾ? ಬಟ್ ನನಗೆ ಕಲರ್ಸಲ್ಲಿ ನನಗೆ ಹೇಳಬೇಕಂದ್ರೆ ಈ ಥರ ತುಂಬ ಲೈಟ್ ಕಲರ್ಸ್ಗಳಿಷ್ಟ, ಮತ್ತು ಟೈಲ್ಸು ವೈಟ್ ಕಲರ್ ಇಷ್ಟ ಆಗುತ್ತೆ, ಮತ್ತು ವೈಟ್ ವಾಲ್ ಇಷ್ಟ ಆಗುತ್ತೆ. ಎಲ್ಲ ವೈಟ್ ಆ್ಯಂಡ್ ವೈಟ್ ಇದ್ದರೆ ನನಗೆ ಮನೆ ವಿಚಾರದಲ್ಲಿ ನನಗೆ ಅದು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಈ ಥರ ಮಾಡಿಸ್ಕೊಂಡಿರೋದು, ಆಯಿತಾ? ಅದೇ ಎಲ್ರಿಗೂ <laughs> ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೇಜ್ ಕಲರ್ ಯಾವಾಗ್ಲೂ ಸ್ವಲ್ಪ ಕಮ್ಮಿ ಜನನೇ ಇಷ್ಟಪಡೋದು, ತುಂಬ ಬ್ರೈಟ್ ಕಲರ್ಸ್ ಎಲ್ಲ ಇಷ್ಟಪಡೋರೆಲ್ಲ ಈ ಕಲರೆಲ್ಲ ಇಷ್ಟಪಡೋಲ್ಲ. ಬಟ್ ನಂಗೆ ತುಂಬ ಪರ್ಸ್ನಲಿ ತುಂಬ ನನ್ನ ಫೇವ್ರೆಟ್ ಕಲರ್ ಇದು, ನಾನೇ ಚಾಯ್ಸ್ ಮಾಡಿರೋದು ಇದೆಲ್ಲನೂ ಕೂಡ. ಆ್ಯಂಡ್ ನನಗೇನಂದರೆ ಸ್ವಲ್ಪ ವೈಟ್ ಕಲರು ಮತ್ತು ಈ ಸಾಫ್ಟ್ ಕಲರ್ಸ್ ಎಲ್ಲ ಇದ್ದಾಗ ನನಗೆ ಪೀಸಾಗಿರುತ್ತೆ ಮೈಂಡು ಅನ್ನೋ ಥರ ಒಂದು ಕಾನ್ಸೆಪ್ಟ್ ನನಗೆ ಅಂದ್ಕೊಂಡು ನಾನು ಆ ಥರ ಮಾಡಿಸಿರೋದು, ಓಕೆನಾ? ಹೇಗೆ ಇದೆ ಅಂತ ನೀವೆಲ್ಲ ಸುಮಾರು ಜನ ಕಾಮೆಂಟ್ ಹಾಕಿದ್ರಿ, ತುಂಬ ಚೆನ್ನಾಗಿ ಬಂದಿದೆ ಕಿಚನ್ ಅಂತ. ಆ್ಯಂಡ್ ಕೆಲವೊಂದು ಇದ್ರಲ್ಲಿ ಮಿಸ್ಟೇಕ್ಸ್ಗಳಾಗಿದೆ, ಬಟ್ ಅದು ನಿಮಗೆ ಹೊರಗಿಂದ ಕಾಣಲ್ಲ. ಬಟ್ ಅದು ನಾವು ಡೇ ಟು ಡೇ ಲೈಫಲ್ಲಿ ನಾವು ಫೇಸ್ ಮಾಡ್ತಾ ಇರ್ತೀವಿ ಅಷ್ಟೇ ಆ ರೀತಿ. Because ಹೈಟೆಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಮುಂಚೆಗಿಂತ ಹೈಟ್ ಜಾಸ್ತಿ ಮಾಡಿದ್ದಾರೆ, ಯಾವುದು ಸಿಗಲ್ಲ ನನಗೆ. ಅದಕ್ಕಂತಲೇ ಎಕ್ಸ್ಟ್ರಾ ನಾನೆಲ್ಲ <laughs> ಕೆಳಗಡೆ ಎಲ್ಲ ಹಿಂಗೆಲ್ಲ ಇದನ್ನೆಲ್ಲ ಮಾಡಿಸಿದ್ದೀನಿ, ಒಂದೊಂದು ಡ್ರಾವರ್ ಥರ ಎಲ್ಲ ಎಕ್ಸ್ಟ್ರಾ ಮಾಡಿಸ್ಕೊಂಡಿದ್ದೀನಿ ಆ ರೀತಿ. ಸ್ವಲ್ಪ ನಾನು ನಿಮಗೆ ಸಜೆಸ್ಟ್ ಮಾಡೋದು ಏನಂದರೆ, ನೀವು ಯಾರಾದ್ರು ಹೊಸ್ದಾಗಿ ಕಿಚನ್ ಮಾಡಿಸಿದ್ರಿ ಎಲ್ಲ ಆದಷ್ಟು ಸ್ವಲ್ಪ ಕೆಳಗೇನೆ ಮಾಡಿಸ್ಕೊಳ್ಳಿ, ಅಂದರೆ ನಿಮ್ಮ ಕೈಗೆ ಇಟ್ಕೋ ಥರನೇ ಮಾಡಿಸ್ಕೊಳ್ಳಿ. Because most of the time ನೀವು ಕಿಚನಲ್ಲಿ ಸ್ಪೆಂಡ್ ಮಾಡ್ತೀರಾ ಅಲ್ವಾ, ನಿಮಗೆಲ್ಲ ನೀಟಾಗಿ ಸಿಗಬೇಕು ಕೈಗೆ. ಸುಮ್ಮನೆ ಎಲ್ಲದಕ್ಕೂ ಹತ್ತು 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 ಅದೊಂಥರ ಹಿಂಸೆ ಅನಿಸುತ್ತೆ ಆಯಿತಾ. ಅದಕ್ಕೇ ಆದಷ್ಟು ಕೆಳಗಡೆನೇ ಸಿಗಬೇಕು ನಿಮಗೆ, ಒಂದು ನಿಮ್ಮ ತಲೆ ಮೇಲೆ ಇರಬೇಕೆಲ್ಲ, ಆ ಥರ ನೀವು ಮಾಡಿಸ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ಬೆಳಗ್ಗೆ ಎಲ್ಲ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಆ್ಯಕ್ಚುಲಿ ಏನೂ ಕ್ಲೀನ್ ಮಾಡಿಲ್ಲ ಕಿಚನ್ ಇನ್ನು. ನಮ್ಮನೆ ಕೆಲ್ಸದ ಹುಡುಗಿ ಬರಬೇಕು, ಕೆಲ್ಸದ ಹುಡುಗಿ ಬಂದರೆ ಎಲ್ಲ ನೀಟಾಗೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಮ್ಮ ಡೇ ಸ್ಟಾರ್ಟ್ ಆಗುತ್ತೆ. ಸಂಡೇ ಅಂತ ನಮ್ಮ ಮನೇಲಿ ಏನು ಚೇಂಜಸ್ ಏನೂ ಇರೋದಿಲ್ಲ. ನಾರ್ಮಲಾಗಿ ಸಂಡೇನೂ ಇದೇ ಥರನೇ ರೆಗ್ಯುಲರ್ ಡೇಸಲ್ಲಿ ಏನಿರುತ್ತೆ ಹಾಗೆ ಇರುತ್ತೆ. ಒಂದು ಸ್ವಲ್ಪ ನಾನ್ ವೆಜ್ ಅದು ಇದು ಏನಾದ್ರು ತಂದರೆ ಮಾತ್ರ ಸ್ವಲ್ಪ ಬೇಗ ಸ್ಟಾರ್ಟ್ ಆಗುತ್ತೆ. ಅಷ್ಟು ಬಿಟ್ಟರೆ ನಾರ್ಮಲಾಗಿ ಎವ್ರಿ ಡೇ ಹೆಂಗಿರುತ್ತೋ ಅದೇ ಥರನೇ ಇರುತ್ತೆ. ಮಕ್ಕಳಿರೋ ಮನೇಲಿ ಯಾವುದು ಆ ಥರ ಈ ಥರ ಅಂತ ನಾವು ರೊಟೀನ್ ಸೆಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗ್ತಿದೆ. ಇವಾಗ ಡಿಶ್ ವಾಷರಲ್ಲಿ ಒಂದು ರೌಂಡ್ ಪಾತ್ರೆ ಎಲ್ಲ ಆಗಿದೆ. ಇನ್ನೊಂದು ಇದನ್ನೆಲ್ಲ ತೆಗ್ದು ಜೋಡಿಸಿಟ್ಬಿಟ್ಟು ನಾವು ಇನ್ನೊಂದು ರೌಂಡ್ ಪಾತ್ರೆನ ಹಾಕಬೇಕು ಅಷ್ಟೇ. ಮತ್ತು ಪಾಪುಗೆ ಸುಮ್ಮನೆ ಇವಾಗ ಒಂದು ಕಾರ್ನ್ ತುಂಬ ಬಲ್ತೋಗ್ಬಿಟ್ಟಿತ್ತು ಅದಾಯಿತಾ, ಅದಕ್ಕೆ ಅದನ್ನೆಲ್ಲ ಬಿಡಿಸಿಟ್ಬಿಟ್ಟು ಅದನ್ನು ನೀಟಾಗಿ ಈ ಥರ ಕಡ್ಡಿ ಒಳಗೆ ಚುಚ್ಚಿ ಅದನ್ನು ಒಂದು ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಉಪ್ಪು ಖಾರ ಹಾಕ್ಬಿಟ್ಟು ಫ್ರೈ ಮಾಡಿ ಕೊಡ್ತಿದ್ದೀನಿ.
ಏನು ನಮ್ಮ ಸೈಟ್ ಹತ್ರ ಹೋಗ್ಬಿಟ್ಟು ಬಂದೆ ಇವತ್ತು. ಅವರು ಕನ್ಸ್ಟ್ರಕ್ಟ್ ಮಾಡ್ತಿರೋರು ಎಲ್ಲ ಕಸನ ಅಲ್ಲೇ ಹಾಕಿದ್ರು. ಹೇಳ್ಬಿಟ್ಟು ಬಂದೆ ತೆಗ್ದಾಕ್ಬಿಡಿ ಅಂತ. ಏನೋ ಗೃಹ ಪ್ರವೇಶ ಇದೆ ಅಂತ ಆ ಟೈಮಲ್ಲಿ ತೆಗಿತಾರೆ, ಕ್ಲೀನ್ ಮಾಡಿಸ್ತೀವಿ ಅಂತ. ಆಗೋಯ್ತು ಅನ್ಸುತ್ತೆ ಅವ್ರದ್ದು ಕನ್ಸ್ಟ್ರಕ್ಷನ್.
ಅದಾದಮೇಲೆ ಇದು ಸ್ಯಾಟರ್ಡೇ ಮಧ್ಯಾಹ್ನದ್ದು ಆಯಿತಾ. ಏನಂತ ಹೇಳಿದ್ರೆ ಒಂದು ಸ್ವಲ್ಪ ಹೊರಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು ಆಲ್ಮೋಸ್ಟ್ 1.5 ಮಂತಲ್ಲಿ ಊರಲ್ಲೇ ಇದ್ವಿ ಅಲ್ವಾ ಆರಾಮ್ಸೆ. ಅಲ್ಲಿದ್ದಾಗ ನಾನು ಏನೂ ಕುಡ್ದಿಲ್ಲ, ಏನೂ ತಿಂದಿಲ್ಲ. ಅದಕ್ಕೇ ಏನಾದರೂ ಒಂದು ಕಬ್ಬಿನ ಹಾಲು ಅಥವಾ ಆ ಥರದ್ದು ಏನಾದ್ರು ಕುಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಮತ್ತು ಕ್ಯಾಲಿಫೋರ್ನಿಯಾ ಬರಿಟೋ ನನಗೆ ತುಂಬ ಇಷ್ಟ, ಅಲ್ಲಿಗೂ ಹೋಗೋಣ ಅಂತ ಅಂದ್ಕೊಂಡು ಅದನ್ನು ಕುಡ್ಕೊಂಡು ಒಂದೊಳ್ಳೆ ಮಧ್ಯಾಹ್ನದ ಒಂದು ಲಂಚ್ನ ಅಲ್ಲೇ ಮುಗಿಸ್ಕೊಂಡು ಬಂದುಬಿಟ್ವಿ ನಾವು. ತುಂಬ ಕಮ್ಮಿ ತಿನ್ನೋದು, ನಾನು ಅಷ್ಟೇ ಸೋಮುನೂ ಅಷ್ಟೇ, ಇಬ್ಬರೂ ಅಷ್ಟೇ. ತುಂಬ ಒಂಥರ ಆಸೆ ಮಾಡ್ತೀವಿ ಅಷ್ಟೇ, ಅದು ಬೇಕು ಇದು ಬೇಕು. ನಾನಂತೂ ತುಂಬ ಆಸೆ ಪುರ್ಕಿ ಫುಡ್ ವಿಷಯದಲ್ಲಿ, ಬಟ್ ತಿನ್ನೋದು ಮಾತ್ರ ತುಂಬ ಕಮ್ಮಿ. ಸೋಮು ಅಂತೂ ಆಸೆನೂ ಪಡೋದಿಲ್ಲ, ತಿನ್ನೋದು ಇಲ್ಲ ನೆಟ್ಟಿಗೆ. ಅವ್ರು ಆ ಥರ, ಅವ್ರಿಗೇನು ಮೊಟ್ಟೆ ಆ ಥರದ್ದೇನಾದ್ರು ಇದ್ದರೆ ಸಾಕಾಗ್ಬಿಡುತ್ತೆ. ಬಟ್ ನನಗೆ, ನಾನು ತುಂಬ ಫುಡ್ಡಿ ಅನ್ನೋ ಥರ ನಾನು ಮೇಲೆ ತೋರಿಸ್ಕೋತೀನಿ ಅಷ್ಟೇ, ಬಟ್ <laughs> ತಿನ್ನೋದು ಮಾತ್ರ ತುಂಬ ಕಮ್ಮಿ ಹಾಗೆ. ಇವಾಗ ಜ್ಯೂಸ್ ಕುಡ್ಕೊಂಡು ಮತ್ತೆ ಆಮೇಲೆ ಒಳಗೆ ಹೋಗೋಣ ಬನ್ನಿ.
ಹಾಂ, ತಾಂತೀನಿ ಬಿಡು.
ಸಗದಾಗಿದೆ, ಕೋಲ್ಡ್ ಸ್ವೀಟ್ ಜಾಸ್ತಿ ಆಗಿದೆ.
ಸಖತ್ತಾಗಲ್ಲ ಫ್ರೆಶ್ ಆಗಿ. ಭರತನಾಟ್ಯಮೂ ಇದೆ, ಥಿಯೇಟರು ಇದೆ.
ಹಾ, ಮಕ್ಳನ್ನ ಹಾಕ್ಬೋದು.
ಹಾಂ.
ಅದೇ ಇಲ್ಲಿ ಪಾಪು ಕರ್ಕೊ ಬರ್ಬೋದು.
ನಿಮ್ಮ ಮನೆ ಹತ್ರ ಇರೋ ಕ್ಯಾಲಿಫೋರ್ನಿಯಾ ಬರಿಟೋ ಯಾವ ಔಟ್ಲೆಟ್ಟಿಗೆ ಬರುತ್ತೆ ಅಂತ ಕೇಳ್ತಾ ಇರ್ತೀರಾ. ನಮ್ಮದು ತಲಘಟ್ಟಪುರ ಔಟ್ಲೆಟ್ಟಿಗೆ ಬರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನಿಮ್ಗೇನೋ ಡಯಟ್ ಫುಡ್ ನೀವು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಸಖತ್ತಾಗೆ ಕೊಡ್ತಾರೆ ಮಾತ್ರ ಕ್ವಾಲಿಟಿ ಫುಡ್ಡು. ನನಗೆ ಸಖತ್ ಇಷ್ಟ, ಬಟ್ ತುಂಬ ಕಾಸ್ಟ್ಲಿ. ಒನ್ ಟೈಮ್ಗೆ ಹೋದರೆ ನಿಮಗೆ 1000 ರುಪೀಸ್ ಅಂತೂ ಬಿಲ್ ಆಗುತ್ತೆ. ಅಂದರೆ ಡಿಪೆಂಡ್ಸ್ ನೀವೇನು ತೊಗೋತೀರಾ ಅದ್ರ ಮೇಲೆ ಹೋಗುತ್ತೆ ಅಷ್ಟೇ. ನಾವು ಸ್ವಲ್ಪ ಜಾಸ್ತಿನೇ ತೊಗೊತೀವಿ ಇಲ್ಲಿ ಹೋದಾಗೆಲ್ಲ. ಅದು ಇದು ಇದು ಏನೇನೇನೋ ಆರ್ಡ್ರ್ ಮಾಡ್ತೀವಿ. ಮತ್ತು ಕೋಕ್ ಬಂದು ಶುಗರ್ ಫ್ರೀ ಕೋಕ್, ಅದನ್ನೇ ತೊಗೋಬೇಕು. ಡಯಟ್ ಕೋಕ್ ಅಂತಲೇ ಹೇಳ್ತಾರೆ. ನೀವು ಶುಗರ್ ಇರೋವಂಥದ್ದನ್ನ ಕೋಕೆಲ್ಲ ಕುಡಿಬೇಡಿ ಆಯಿತಾ. ನಾನು ಇದು ಬಂದಮೇಲಿಂದ ಇದನ್ನೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮುಂಚೆ ನಾನು ತುಂಬ ಪೆಪ್ಸಿ ಕೋಕೆಲ್ಲ ಸಿಕ್ಕಾಪಟ್ಟೆ ಕುಡಿತಿದ್ದೆ. ಇದು ಬಂದಮೇಲೆ ಇದನ್ನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೇಮ್ ಟೇಸ್ಟ್ ಇರುತ್ತೆ, ಏನು ಡಿಫ್ರೆನ್ಸ್ ಏನಿಲ್ಲ. ನಾನು ಒಂದು ಸಲಾಡ್ ಬೌಲ್ ತೊಗೊಂಡಿದ್ದೀನಿ, ಒಂದು ಕ್ರಿಸ್ಪಿ ಚಿಕನ್ ತೊಗೊಂಡಿದ್ದೀನಿ ಆ್ಯಂಡ್ ಒಂದು ಚಿಪೋಟ್ಲೆ ತೊಗೊಂಡಿದ್ದೀನಿ. ಇದೆಲ್ಲ ತಿಂದ್ಬಿಟ್ಟು ಸೀದಾ ಮನೆಗೆ ಹೋಗೋಣ. ಅಲ್ಲಿಂದ ಮನೆಗೆ ಫಿಶ್ ಏನಾದ್ರು ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಫಿಶ್ ತೊಗೊಂಡು ಬಂದ್ವಿ. ನಾನು ಇಲ್ಲಿ ಏನಂತ ಹೇಳಿದ್ರೆ ಒಂದು 2-3 ದಿನದ ವ್ಲಾಗ್ನ ಮಿಕ್ಸ್ ಮಾಡಿದ್ದೀನಿ ಆಯಿತಾ, don't mind. ಯಾಕೆಂದರೆ ನನಗೆ ಇವಾಗ ಇವಾಗ ವ್ಲಾಗ್ ಮಾಡೋಕೆ ಅಷ್ಟೊಂದು ಇಂಟ್ರೆಸ್ಟೇ ಬರ್ತಾಯಿಲ್ಲ. ಅದು ಏನಂತ ನನಗೆ ಅರ್ಥ ಆಗ್ತಿಲ್ಲ. ನನಗೆ ಇಂಟ್ರೆಸ್ಟೇ ಬರ್ತಿಲ್ಲ, ಅಂದರೆ ಮೋಟಿವೇಶನ್ ಏನೂ ಸಿಗ್ತಿಲ್ಲ ನನಗೆ ಮಾಡಬೇಕು ಅಂತ. ತುಂಬ ರೆಸ್ಟ್ ಮಾಡಬೇಕು, ತುಂಬ ರೆಸ್ಟ್ ಮಾಡಬೇಕು, ಸುಮ್ಮನೆ ಕುತ್ಕೋಬೇಕು ಅನ್ನೋ ಥರ ಆಗಿಬಿಟ್ಟಿದೆ ನನಗೆ. ಆ್ಯಂಡ್ I don't know ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ತುಂಬ ಸ್ವಲ್ಪ ರೆಸ್ಟ್ ಜಾಸ್ತಿನೇ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಅದು ನಾನಲ್ಲ ಆಯಿತಾ. ಆದ್ರೂ ನಿಮಗೋಸ್ಕರ ಎಲ್ಲ ವೀಡಿಯೋ ಅಟ್ಯಾಚ್ ಮಾಡಿದ್ದೀನಿ ಇಲ್ಲಿ. ಕಬಾಬು ಫಿಶ್ಶು ಎರಡೂ ಮಾಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೇಲಿ ಫಿಶ್ ಎಲ್ಲ ತುಂಬ ಸಾಮಾನ್ಯವಾಗಿ ದಿನ ಬಿಟ್ಟು ದಿನ ಅಥವಾ ದಿನವೂ ತಿಂದರೂ ತಿಂತೀವಿ, ಹೇಳೋಕ್ಕಾಗಲ್ಲ. ಫ್ರಿಜ್ಜಲ್ಲಂತೂ ಯಾವಾಗೂ ಇರುತ್ತೆ, ಸ್ಯಾಟರ್ಡೆ ಒಂದು ದಿವಸ ಬಿಟ್ಟರೆ. ಆಮೇಲೆ ಚಿಕನು ಅಷ್ಟೇ, ಇವಾಗ ಪಾಪು ಚಿಕನ್ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದಾಳೆ. ಚಿಕನ್ ಲೆಗ್ ಪೀಸು ನೀಟಾಗೆ ಬಟರ್ ಹಾಕಿ ಅದಕ್ಕೊಂದು ಸ್ವಲ್ಪ ಈರುಳ್ಳಿ ಹಾಕಿಬಿಟ್ಟು ಅದನ್ನು ಒಂಚೂರು ಹುರಿದು ಅದಾದಮೇಲೆ ನೀರು ಹಾಕಿ ಅದನ್ನು ಬಾಯ್ಲ್ ಮಾಡಿಬಿಟ್ಟು ಅವಳಿಗೆ ಕೊಡ್ತಾಯಿದ್ದೀವಿ. ತುಂಬ ಚೆನ್ನಾಗೆ ಇಷ್ಟಪಟ್ಟು ತಿನ್ನೋದಂದರೆ ಇವಾಗ ಚಿಕನ್ ಲೆಗ್ ಪೀಸ್ ಅವಳು, ಓಕೆನಾ. ಸೊ ಹಾಗಾಗಿ ಅವಳಿಗೋಸ್ಕರನಾದರೂ ಒಂದಿನ ಬಿಟ್ಟು ಒಂದಿನ ತರಿಸ್ತೀವಿ.
ಏನಂತ ಹೇಳಿದ್ರೆ, ಅವಳಿಗಿನ್ನ ನಾಟಿ ಕೋಳಿ ಅದೆಲ್ಲ ಇನ್ನೂ ತಿನ್ನೋಕೆ ಅಷ್ಟೊಂದು ನಾವು ಕೊಟ್ಟಿಲ್ಲ. ನಾಟಿ ಕೋಳಿನೇ ನನಗೆ ಅಭ್ಯಾಸ ಮಾಡಬೇಕಂತ ಇಷ್ಟ. ಅವಳು ಚಿಕ್ಕದ್ರಿಂದ ಅವಳಿಗೆ ನಾಟಿ ಕೋಳಿ ಮೊಟ್ಟೆ ಕೊಡ್ತಾಯಿದ್ವಿ, ನಾಟಿ ಕೋಳಿ ಯಾವತ್ತೂ ತಿನ್ನಿಸಿಲ್ಲ. ಇನ್ಮೇಲೆ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಇದನ್ನು ಕೊಟ್ಟಿದ್ದೀವಿ, ಕಾಲು ಸೂಪು ಬರುತ್ತಲ್ವ, ಕಾಲು ಸೂಪು ತಿನ್ಕೋತಾಳೆ. ಕಾಲು ಸೂಪು ಅದರಲ್ಲಿರುತ್ತಲ್ಲ ಕಾಲು, ಅದನ್ನು ಚೆನ್ನಾಗಿ ತಿನ್ಕೋತಾಳೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬೇಯಿಸಿರ್ಬೇಕು, ತುಂಬ ಇಷ್ಟಪಟ್ಟು ತಿಂತಾಳೆ ಅದನ್ನು. ಇವಾಗ ಕಬಾಬ್ ಮಾಡ್ತಾಯಿದ್ದೀವಿ. ಇದಕ್ಕೇನಿಲ್ಲ, ಉಪ್ಪು ಖಾರ, ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಇದನ್ನೆಲ್ಲ ಹಾಕ್ಬಿಟ್ಟು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಅದನ್ನೆಲ್ಲ ಜಾಸ್ತಿ ಹಾಕ್ಬಿಟ್ಟು ಒಂದು ಮೊಟ್ಟೆ ಒಡೆದಾಕ್ಬಿಟ್ಟು ಮಾಡ್ತಿರೋದು ಸಿಂಪಲ್ಲಾಗೆ. ಇದಕ್ಕೆ ನಾವು ಯಾವುದು ಕಬಾಬ್ ಪೌಡರ್ ಆ ಥರದ್ದೆಲ್ಲ ಏನು ಯೂಸ್ ಮಾಡಲ್ಲ. ಓನ್ಲಿ ಮನೇಲಿ ಮಾಡಿರೋದು ಅಚ್ಕಾರದ ಪುಡಿ ಆ ಥರದ್ದಷ್ಟೇ. ಕಬಾಬ್ ಪೌಡ್ರು ಹೊರ್ಗಡೆ ಸಿಗೋ ಪೌಡ್ರುಗಳೇನೂ ಹಾಕಲ್ಲ. ನಿಮಗೇನು ಗೊತ್ತಾ, ಟೇಸ್ಟು ಮನೇಲಿ ಸ್ವಲ್ಪ ಮಾಡಿದಾಗ ಓಕೆ ಓಕೆ ಅನ್ನಿಸ್ಬೋದು, ಬಟ್ ಹೊರಗಡೆ ತಿಂದಾಗಲ್ಲೆಲ್ಲ ತುಂಬ ಕಲರ್ ಆ್ಯಡ್ ಮಾಡಿರ್ತಾರೆ, ತುಂಬ ಪೌಡ್ರುಗಳನ್ನ ಬೇರೆ ಬೇರೆ ಥರ ಪೌಡ್ರುಗಳನ್ನ ಆ್ಯಡ್ ಮಾಡಿರ್ತಾರೆ. ಅದ್ರ ಬದಲು ನೀವೇ ಮನೇಲಿ ಚಿಲ್ಲಿಗಳನ್ನೆಲ್ಲ ತೊಗೊಂಡು ಬಂದುಬಿಟ್ಟು ಮಾಡಿ ಆಯಿತಾ. ಮತ್ತು ಫಿಶ್ಗೂ ಅಷ್ಟೇ, ನಾವು ಯಾವುದು ಹೊರಗಡೆದು ಕೋಟಿಂಗಿಗೆಲ್ಲ ಅಂತ ಹೇಳ್ಬಿಟ್ಟು ನಾವು ಸಪ್ರೇಟಾಗಿ ಯಾವುದು ಪೌಡರ್ನ ಯೂಸ್ ಮಾಡಲ್ಲ. ನಾರ್ಮಲಾಗಿ ಅದೇ ಅಚ್ಕಾರದ ಪುಡಿ ಮತ್ತು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹುಳಿ, ಹುಣ್ಸೆಹಣ್ಣು ಹುಳಿ ಮೇಯ್ನ್ ಅಲ್ವಾ, ಸೊ ಹುಣ್ಸೆಹಣ್ಣು ಹುಳಿ ಜಾಸ್ತಿ ಹಾಕ್ಬಿಟ್ಟು ಅಚ್ಕಾರದ ಪುಡಿ, ಉಪ್ಪು ಮತ್ತು ಅರಿಶಿನ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕು ಅಂದರೆ ಹಾಕ್ಕೊಳ್ಳಿ, ಫ್ಲೇವರ್ ಏನಾದ್ರು ಇಷ್ಟ ಆಗಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಳಿ ಅಷ್ಟೇ. ಇಷ್ಟ ಹಾಕ್ಬಿಟ್ಟು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ತಿಂತೀವಿ ಅಷ್ಟೇ. ಇದೇ ನಾವು ಯಾವಾಗ್ಲೂ ಮಾಡೋದು. ಹೋಪ್ ನಿಮಗೆ ಇವತ್ತಿನ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ನನಗೆ ಒಂದು ಸ್ವಲ್ಪ ಮೋಟಿವೇಶನ್ ಆಗೋ ಥರ ಏನಾದ್ರು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನನಗೂ ವ್ಲಾಗ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಬಟ್ then ನಾನು ಹಂಗೆ ಸೈಲೆಂಟ್ ಆಗಿಬಿಡ್ತೀನಿ, ಅಯ್ಯೋ ಬಿಡು ಅನ್ನೋ ಥರ ಆಗ್ತಿದೆ ನನಗೆ ಇತ್ತೀಚೆಗಂತೂ. ಅದಕ್ಕೆ ನೀವೇನು ಮಾಡಬೇಕು, ನಾನು ಯಾವಾಗಲೂ ನಿಮಗೆ ಹೇಳ್ತೀನಿ. ಸೊ ನಿಮ್ಮ ಕಾಮೆಂಟ್ಸ್ ಆಗಲಿ ಅಥವಾ ನಿಮ್ಮ ಮೆಸೇಜಸ್ಗಳಾಗಲಿ, ಅದೊಂದೇ ಮೋಟಿವೇಶನ್ ಸಿಗೋದು ನಮಗೆ ನಾವೇನಾದ್ರು ಲೋ ಆದಾಗ. ಸೊ ನಾನು ಏನು ಕೇಳ್ತೀನಂದರೆ, ನಿಮ್ಗೇನು ಅನಿಸುತ್ತೆ ಅದನ್ನು ಡೈರೆಕ್ಟಾಗಿ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಜಸ್ಟ್ ಒಂದೇ ಒಂದು ಕ್ವೆಶನ್ಸ್ಗಳನ್ನ ಇಟ್ಕೊಂಡು ಅದನ್ನೇ ಪದೇ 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 ರಿಪೀಟೆಡ್ಲಿ ಕೇಳಿದಾಗ ನಾನು ಕೆಲವೊಂದಕ್ಕೆ ಆನ್ಸರ್ ಮಾಡಲ್ಲ, ನಿಮಗೆ ಗೊತ್ತಿದೆ ಅದು. ನಾನು ಮುಂಚೆಯಿಂದನೂ ಹೀಗೆ ಇರೋದು. ನಾನೇನು ಇವಾಗ ನನಗೆ ಫಾಲೋವರ್ಸ್ ಅಥವಾ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರು ಅಂತ ನಾನು ಆ ಥರ ಇಲ್ಲ. ಯಾವ ವಿಷಯನ ಹೇಳಬೇಕು ಅಂತ ನನ್ನ ಮನಸ್ಸಲ್ಲಿರುತ್ತೆ ಅದನ್ನು ನಾನು ನಿಮ್ಮ ಹತ್ರ ಓಪನ್ನಾಗಿ ಹೇಳ್ತೀನಿ. ಯಾವ ವಿಷಯನ ನನಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಂಫರ್ಟಬಲ್ ಇಲ್ಲ, ಅದನ್ನು ನಾನು ಡೆಫಿನೆಟ್ಲಿ ಇದುವರೆಗೂ ನಾನು ರಿವೀಲ್ ಮಾಡೋದೇ ಇಲ್ಲ. ನಿಮಗೆ ಗೊತ್ತಿದ್ರೆ ಅದು ಅದಕ್ಕೊಂದು ಟೈಮ್ ಅಂತ ನೋಡಿಕೊಂಡು ನಾನು ಅವಾಗ ರಿವೀಲ್ ಮಾಡೋದು, ನಿಮಗೆ ಗೊತ್ತಿದೆ ಅದು. ಇವಾಗಿಂದ ಅಲ್ಲ, ನನ್ನ ಸ್ಟಾರ್ಟಿಂಗಿಂದ ಫಾಲೋ ಮಾಡ್ತಿರೋರಿಗೆ ಅದು ಚೆನ್ನಾಗಿ ಗೊತ್ತಿದೆ, ಓಕೆನಾ? ಸೊ ಒಂದೇ ಒಂದು ಕ್ವೆಶನ್ನ ಇಟ್ಕೊಂಡು ನೀವು ಅದನ್ನೇ ಕಾಮೆಂಟ್ ಸೆಕ್ಷನ್ ಅದನ್ನೇ ಪದೇ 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 ಕೇಳಬೇಡಿ. So we have so many topics discuss ಮಾಡೋದಕ್ಕೆ ತುಂಬ ಟಾಪಿಕ್ ಇದೆ, ಅದನ್ನು ಮಾಡೋಣ ಅಂತ ಹೇಳ್ತಾ, ನಿಮ್ಮ ಕಾಮೆಂಟ್ಸು ನನಗೆ ತುಂಬ ಮೋಟಿವೇಶನ್ ಕೊಡೋ ಥರ ದಯವಿಟ್ಟು ಏನಾದರೂ ಹೇಳಿ, ನನಗೂ ಕೂಡ ವ್ಲಾಗ್ ಮಾಡೋದಕ್ಕೆ ಇಷ್ಟ ಆಗಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.